ಅವಶ್ಯಕತೆ ಇಲ್ಲ.
ಕೆಳಗಡೆ ಕೂತ್ಕೊಂಡು ಎರಡು ಫೋಟೋ ಕವರ್ ಆಗುತ್ತೆ.
ಗೌರವಧನ ಸಹಾಯ ಅಂತ ಕೊಡ್ತೀನಿ.
ಆಯ್ತಾ? ಬನ್ನಿ, ಕುಂದಿಸ್ತೀನಿ. ಕುಂದರ್ತಾನೆ ಹೆಸರು.
ಎದ್ದೋಳು ಮಾತನು, ಇಲ್ಲಿ ಚೇರ್ ಮೇಲೆ ಬಂದ್ಬಿಡು, ಇಲ್ಲಾಂದ್ರೆ ಈಗ ಹೊರಗಡೆ ಬಂದ್ಬಿಡು.
ಈಗ ಈಗಿಂದ
ನೆಕ್ಸ್ಟ್ ಯಾರು ಫಂಡ ಕರೆಯಕ್ಕೆ ಸ್ಪ್ರೇಯರ್?
ಇದು
ಅವ್ರಿಗೆ ಸ್ಪ್ರೇಯರ್ ಕೊಡ್ತೀವಲ್ಲ, ಅವ್ರ ಹೆಸರುಗಳು ಹಂಗೆ ಮೆನ್ಷನ್ ಮಾಡ್ಕೊಳ್ಳಿ. ಸರ್, ನಿಮ್ಮ ಹೆಸರು?
ಪಾಂಡಿ ಸರ್.
ವಿನಯ್ ಸರ್.
ಅಲ್ಲ, ಇನ್ನೊಬ್ರು ಯಾರಿದ್ದಾರೆ?
ವಿನಯ್.
ಇಲ್ಲ ಇದ್ದಾರೆ.
ವಿನಯ್ ಅವರಿಗೆ ಒಂದು.
ಓಕೆ ಸರ್.
ಇವ್ರು ಅವ್ರ ಹೆಸರುಗಳು ಬರ್ಕೊ.
ಎಷ್ಟು ದಿನ ಸರ್? ಒಂದೂವರೆ, 4 ತಿಂಗಳ?
ಸ್ಪೇರ್ ತಗೊಂಡಿದೆ, ಹೆಸರು ಬರ್ಕೊಂಡ್ಬಿಡು.
40 ಡೇಸ್, 40 ದಿನ.
4 ಮಂತ್ಸು.
4 months, okay.
4 ತಿಂಗಳಾಗಿದೆ ಅಂತ ಹೇಳಿದರು.
Okay.
ನೋಡಿ ಸರ್. ಅಮ್ಮ, ನಿಮ್ಮ ಹೆಸರು? ಸರಿ. ಪಾಂಡ ಸರ್, ಯಾರು ಇದ್ದೀರ ಕರೀರಿ.
ಹಾ, ಒಂದೇ ಒಂದು ನಿಮಿಷ.
ಹ್ಞೂ, ಹೇಳಮ್ಮ. ಹ್ಞೂ, ಎಲ್ಲಾಪುರಕ್ಕೆ ಬಾ.
ಗಗನಲಕ್ಷ್ಮಿ.
ಹಾಂ, ಸರಿ, ಆಯ್ತು.
ಹೆಸರು ಕರೀತಾರೆ.
ಹಾಂ, ಬಾ ಬಾ.
ಇಲ್ಲಿ ನೋಡಿ.
ಹಾಂ, ಸರಿ, ಬಾರಮ್ಮ. ಸ್ಟೂಡೆಂಟ್ಸ್.
ಫೋಟೋ ತಗೊಂಡ
ಹ್ಮ್.
ವಿಡಿಯೋ ಮಾಡ್ಕೊಂಡ.
ಅವ್ರದ್ದು ಫೋಟೋ.
ತಗೊಂಡಿಲ್ಲ.
ನನ್ನ ಹತ್ರ ಇದೆ ಫೋಟೋ. ನೀವು ವಿಡಿಯೋ ಮಾಡ್ಕೊಳ್ಳಿ, ನಾನು ಫೋಟೋ ಮಾಡ್ತೀನಿ.
ಮಹೇಂದರ್.
ಒಂದು ಲೈವ್.
ಮೋಹನ್, ಏನಿದೆ ಹೆಸರು?
ಮೋಹನ್.
ಮೋಹನ.
ಫೋಟೋ ತಕೊಂಡು.
ಸರಿ.
ಮೊಹಮ್ಮದ್.
ಗ್ರೂಪಲ್ಲಿ ಲಿಂಕ್ ಹಾಕಿದ್ದೀನಿ, ಮತ್ತೆ ಯಾರು ಬಂದಿಲ್ವಾ?
ಮೋಹನಂದ.
ಮೋಹನ್ ಅಂತ. ಕೀರ್ತನ. ಹ್ಮ್. ಚಂದ್ರಲೇಖನ ಇದು.
ಶೇಖರ್.
ಹ್ಮ್. ಚಂದ್ರಶೇಖರ್.
ಹಾಂ, ಚಂದ್ರಶೇಖರ್ KSS.
T shirt ಹಾಕೊಂಡು ಬನ್ನಿ.
ಎಲ್ಲಿ ಐತೆ ಟಿ ಶರ್ಟ್?
ಬ್ಯಾಗಲ್ಲಿದೆ ನೋಡಿ.
ಯಾವ್ದೊಂದು ಹಾಕೊಂಡು ಬಾಮ್ಮ.
ಈ ಕಡೆ.
ಹ್ಮ್. ನಂದೀಶ್.
ತುಂಬ ನೀಟ್ ಇದ್ದಾನೆ ಅಂತ ಲೈಫ್ ಫೋಕಸ್. ತುಂಬ ನೀಟ್ ಇದ್ದಾನೆ.
ಹ್ಮ್.
ರಕ್ಷಿತಾ, ಅಂಕಿತಾ.
ಅದೇನೋ ಕೊಟ್ಬಿಡು, ನೀನು ಕೊಡು, ಪರವಾಗಿಲ್ಲ ನೀನು.
Chetan Kumar M.
ಅಲ್ಲ, ಇರು, ಹಂಗೆ ಇರಲಿ.
ಎಲ್ಲ ಇರಿ.
ಒಂದ್ಸತಿ ಏನಿದ್ದಾರೆ ಎಲ್ಲ ಇಸ್ಕೊಂಡು ಎಲ್ಲ ಇಸ್ಕೊಂಡು ಒಂದು ಗ್ರೂಪ್ ಫೋಟೋ ತೋರಿಸ್ಕೊಂಡ್ಬಿಟ್ಟು ಸಂಘದ ಬಗ್ಗೆ ಅವ್ರ ಅನಿಸಿಕೆಯನ್ನು ಗ್ರೂಪಲ್ಲಿ ಒಂದೇ ಸತಿ ಕೇಳ್ಬಿಡು.
ತೋರಿಸ್ಕೊಂಡು
ಎಲ್ಲರೂ ಅವ್ರಿಗೆ ಏನೋ ಅಭಿಪ್ರಾಯ ಹೇಳ್ತಾರೆ. ಅದಾದ್ಮೇಲೆ
ಎಲ್ಲರೂ ಅಸೆಂಬ್ಲಿ ಮಾಡ್ಸಕ್ಕೆ ಆಗ್ತದ.
ಲೈವು.
ಇಲ್ಲ, ಹಂಗೆ ಇರಲಿ, ಕಂಟಿನ್ಯೂ ಆಗಿ.
ಬನ್ರಿ ಎಲ್ಲ ಒಳಗಡೆ ಬನ್ನಿ.
ಅಪ್ಪ, ಒಂದು ಸ್ವಲ್ಪ ಚೇರ್ ಬೇಕು. ಇಲ್ಲಿಟ್ರೆ ಎತ್ಕೊಂಡು
ಸ್ಪ್ರೇಯರ್ಸ್ ಅಲ್ಲಿ ಇಟ್ಟು ಬನ್ರಿ ಎಲ್ಲ.
ಸ್ಪ್ರೇಯರ್ ಹಂಗೆ
ಸ್ಪ್ರೇಯರ್ ತಾಂಬನ್ನಿ. ಹಾಂ,
ಅಲ್ಲೇ ಒಂದೇ ಕಡೆ ಒಂದು ಕಡೆ ಇಟ್ಟು. ಇಲ್ಲೇ ಎಲ್ಲ ಒಟ್ಟಿಗೆ ಒಂದೇ ಒಂದ್ಸತಿ ನಿಂತ್ಕೊಂಡು ಸಂಘದ ಬಗ್ಗೆ ನಿಮ್ಮ ಅಭಿಪ್ರಾಯ ಒಂದೇ ಮಾತಿಗೆ ಎಲ್ಲರಿಗೂ ಹೇಳ್ಬಿಟ್ಟು ಇದು ಮಾಡ್ಕೊಂಡು ಅಷ್ಟೇ. ಈಗ ನಿಮ್ಗೇನೋ ಬರ್ತಿದೆಯಲ್ವಾ, ನಿಮಗೆ ನಾಲ್ಕು ಜನ ಯಾರು ತಲುಪಬೇಕಲ್ವಾ ಅದಷ್ಟೇ.
ಬನ್ನಿ ಮಾ. ನೀನ್ ಮುಂದೆ ಬಾ, ನೀನ್ ಮುಂದೆ ಬಾ.
ಬನ್ರಮ್ಮ ಒಳಗಡೆ ಬನ್ನಿ. ಬಾ ನೀನು, ಪರವಾಗಿಲ್ಲ.
ಚಲೋ ಬನ್ನಿ.
ಎಲ್ಲಿದ್ದೀರಮ್ಮ? ಎಲ್ಲಿದ್ದೀರಮ್ಮ? ಆಟೋ ಇಲ್ಲಿ ತುಮಕೂರಿಗೆ ಬೇರೆ ಆಟೋ ಇದೆಯಾ?
ಒಂದ್ ಸ್ವಲ್ಪ ಈ ಕಡೆ ಬಾ, ಫೋಟೋ ಕವರ್ ಆಗಲ್ಲ.
ಒಳಗಡೆ ಬೇಡ.
ಬನ್ನಿ ಒಂದ್ ಸ್ವಲ್ಪ ಈ ಕಡೆ, ಒಳಗಡೆ ಈ ಕಡೆ ಸ್ವಲ್ಪ ಕಳ್ಸಿ.
ಸುನಿಲ್ ಆಟೋನ ಬೇರೆ ಆಟೋನ? ಆಟೋ
ಓಕೆ, ನೀವು ಇಲ್ಲಿ ಬನ್ನಿ.
ಸರಿ, ಇಲ್ಲಿ ಬರ್ತೀನಿ. ಅಂಕಲ್, ಒಂದೇ ನಿಮಿಷ.
ಕರೀರ ಅವರು ಒಂದು ಇದು ಕೊಡೋಣ.
ಪಾಂಡೆ ಸರ್, ಅಂಕಲ್ ಅದು ಗಡಿಯಲ್ಲಿ ಬನ್ನಿ.
ಹಾಂ,
ಚೆಕ್ ಯಾರು ಬಂದಿದೆ ಸ್ವಲ್ಪ ಬೇಜಾರು ಮಾಡ್ಕೊಳ್ಳಿ, ಮುಂದೆ ಇಟ್ಕೊಳ್ಳಿ ಹಂಗೆ ಒಂದು ಸ್ವಲ್ಪ.
ಅವು ಆಮೇಲೆ ನೋಡ್ಕೊಂಡು ಕೊಡ್ಬೇಕು,
ಹಿಂದೆಗಡೆ ಏನಾದ್ರು ಕಾಣಿಸ್ತಾ ಇಲ್ಲ, ಮುಂದೆ ಬರ್ಬೇಕು ಅವರು.
ಹೋಗಿ ಅಂಕಲ್,
ಈಗ ಇರೋದ್ರಲ್ಲಿ ಇಷ್ಟೇ ಜಾಗ, ಇರೋದ್ರಲ್ಲಿ
12 ನಿಮಿಷ ಕೊಡಿ.
ಏನಾಗಿದೆ?
ಏನಾದ್ರು ಕವರ್ ಮಾಡಿ.
ಮ್ಯಾನೇಜ್.
ಎಷ್ಟು ಆಗೋದು?
ಹೋಗಿ ಅಂಕಲ್, ಪಾಂಡೆ ಸರ್ ಅಲ್ಲಿ ಗಡಿಯಲ್ಲಿ ಇದ್ದಾರೆ ಅಂಕಲ್.
ಹಾಂ ಹಾಂ
ವಿಡಿಯೋ ಮಾಡ್ತಿದ್ದೀರಾ?
ಅಂಕಲ್, ಈ ಕಡೆ ಬನ್ನಿ ನೀವು. ಪಾಂಡೆ ಸರ್ ಗಡಿಯಲ್ಲಿ ಕೊಡ್ತಾರೆ, ಎತ್ಕೊಡಕ್ಕೆ ಕೊಡು ಕೊಡು ಹಂಗೇನೆ.
ಹಾಂ, ಈಗ ಇಲ್ಲೇ ಇದೆ. ಕೈ ಕೊಡು.
ಗಡಿಯಲ್ಲಿ ಓಪನ್ ಮಾಡ್ತಾನೆ, ಕೊಡಬೇಕು. ನಮ್ಮ ಸಂಘ ಇರ್ತಾನೆ ಗಡಿಯಲ್ಲಿ, ಅಲ್ಲೇ ಕೊಡ್ಬೇಕಂದ್ರೆ.
ಸರಿ, ಈಗ ಈ ಕೌಮೋದಕಿ ಸಮಾಜ ಸೇವಾ ಸಂಘದಿಂದ ನಿಮ್ಗೆ ಈ ತರ ಗೌರವಧನ ಸಹಾಯ ಅಂತ ಕೊಡ್ತೀವಲ್ಲ, ನಿಮ್ಗೆ ಅನಿಸಿಕೆ ಏನನ್ಸುತ್ತೆ? ಈ ತರ ಕೊಡೋದ್ರಿಂದ ನಾಲ್ಕು ಜನಕ್ಕೆ ಯೂಸ್ ಆಗುತ್ತಾ ಹೇಗೆ?
ಯಾರಾದರೂ ಮಾತಾಡಿ. ಅಂದರೆ ಸಂಘದಿಂದ ಸಂಸ್ಥೆಗೆ ಸಮಾಜಕ್ಕೆ ನಾವು ಕೊಡುಗೆ ಅಂತ ಕೊಡ್ತಾ ಇದೀವಿ, ಅದರಿಂದ ಉಪಯೋಗ ನಿಮ್ಗೆ ಮಾತ್ರನಾ ಇನ್ನು ಸಮಾಜಕ್ಕೂ ಒಳ್ಳೇದಾಗುತ್ತಾ ಇದರಿಂದ?
ನೀವು ಸ್ಟೂಡೆಂಟ್ಸ್ ಹೇಳ್ರಮ್ಮ, ಯಾವುದು ಅಂತ ಕಡು ಬಡವರು, ನಿರ್ಗತಿಕರು, ವಿಕಲಚೇತನರು, ಆಮೇಕಿಂದ ಮಹಿಳಾ ಸಬಲೀಕರಣ ಅಂದರೆ ಮಹಿಳೆಯರಿಗೆ ಸಹಾಯವಾಗುವಂತಹ ಯಾವುದೇ ಉಪಕರಣಗಳಾಗಿರ್ಬೋದು ಅಥವಾ ಸಹಾಯಧನ ಆಗಿರ್ಬೋದು, ಅಥವಾ ಈ ಕೆಲವೊಂದು ಸಂದರ್ಭದಲ್ಲಿ ಮಹಿಳೆಯರಿಗೋಸ್ಕರವಾಗಿ ಒಂದು ವಿಶೇಷವಾದಂತಹ ಒಂದು ಸಹಾಯಧನ ಅಂತ ಹೇಳಿ, ಅಥವಾ ಒಂದು ಕೆಲವರು ಈ ಬಟ್ಟೆ ಹೊಲಿಯೋ ಮಿಷನ್ಗಳು ಇನ್ನು ಏನಾದರೂ ಒಂದು ಕೊಟ್ಟರೆ ಅನುಕೂಲ.
ಲೈವ್ ಆಗ್ತಿದೆಯೋ ಆಗ್ತಿಲ್ವೋ ಗೊತ್ತಿಲ್ಲ.
ಈಗಲೂ ಸಹಾಯಧನ ಅಂತ ಹೇಳಿ ಹೋದ ವಿದ್ಯಾರ್ಥಿಗಳಿಗೂ ಇದು ಅನುಕೂಲ ಆಗಂತಹ ಸಂದರ್ಭಗಳುಂಟು.
ಆಗ್ತಿದೆ ತಾನೆ? ಇದರಲ್ಲೇ ಆಗ್ತಿದೆ, ಬಟ್ ಪೋಸ್ಟ್ ಮಾಡೋಕ್ಕೆ ಇವ್ರದ್ದು ಪರ್ಮಿಷನ್.
ಆದ್ದರಿಂದ ಸಮಾಜದ ಎಲ್ಲ ಸ್ತರಗಳಿಗೂ, ಅಂದರೆ ಸಮಾಜದ ಹಿಂದುಳಿದ ಸ್ತರಗಳಲ್ಲಿ ಉತ್ತಮ ಬೆಳವಣಿಗೆಯ ರೂಪ ಕಂಡುಕೊಳ್ಬೇಕಾದ್ರೆ ಈ ಕೌಮೋದಕಿ ಸಮಾಜ ಸೇವಾ ಸಂಘದ ಒಂದು ನೆರವು ಅತ್ಯಮೂಲ್ಯವಾಗಿದೆ. ಇನ್ನೊಬ್ರು ಯಾರಾದರೂ ಹೇಳಿ.
ಸ್ಟೂಡೆಂಟ್ಸ್ ನಿಮ್ಗೆ ಹೆಂಗ್ ಅನ್ಸುತ್ತೆ?
ಫ್ರಮ್ ಗರ್ಲ್ಸ್ ಸೈಡ್ ಹೇಳಿ, ಏನಾದ್ರು ಹೇಳಿ.
ನೋಡಿ, ಮಾತಾಡಲಿಲ್ಲ ಅಂದ್ರೆ ಯಾರಿಗೂ ಚಾಕ್ಲೇಟ್ ಸಿಗಲ್ಲ, ಹೇಳ್ಬಿಡಿ ನಿಮ್ಗೆ.
ಹೇಳಿ.
ನಿಮ್ಗೆ ಏನ್ ಅನ್ಸುತ್ತೆ ಅದನ್ನ ಹೇಳಿ, ಏನು ಯಾರು ಏನ್ ಬಲವಂತ ಇಲ್ಲ
ನಿಮ್ಮ ಅನಿಸಿಕೆ
ಹೇಳಿ.
ಅಲ್ವಾ?
ತನು ಕೇಳಿ, ತನು ಚೆನ್ನಾಗಿ ಹೇಳ್ತಾಳೆ.
ತನು.
ಬಾಪ ಬಾ.
ಯಾರು
ಹೇಳ್ಬೇಕು.
ಕೌಮೋದಕಿ ಸಂಘದಿಂದ ವಿದ್ಯಾರ್ಥಿನಿಗಳಿಗೆ ಈ ಥರ ಸಹಾಯಧನ ಸಿಗ್ತಾ ಇರೋದ್ರಿಂದ ತುಂಬ ಅನುಕೂಲ ಆಗ್ತಾ ಇದೆ. ನೀವು ಎಲ್ಲ ಕೌಮೋದಕಿ ಸಂಘಕ್ಕೆ ಜಾಯ್ನ್ ಆಗಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಹೇಳು ಋಷಿ, ಹೇಳು.
ನೆಕ್ಸ್ಟ್. ಬನ್ನಿ ಬನ್ನಿ ಬನ್ನಿ.
ಮಾತಾಡಲ್ಲ
Thank you, thank you.
ಆಯ್ತಾ? ಏನಾದ್ರು ಇದೆಯಾ? ಒಂದೇ ಒಂದು ನಿಮಿಷ, ಎಂಡ್ ಮಾಡಬೇಡಿ.
ಬನ್ನಿ ಬನ್ನಿ ಅಣ್ಣ, ಬನ್ನಿ.
ಎಲ್ರಿಗೂ ನಮಸ್ಕಾರ. ನಮ್ಮ ಕೌಮೋದಕಿ ಸಮಾಜ ಸೇವಾ ಸಂಘದ ವತಿಯಿಂದ
ಅಣ್ಣ ಹೊರಗೆ ಬನ್ನಿ.
ಎಲ್ಲ ಅರ್ಹ ಫಲಾನುಭವಿಗಳಿಗೆ ಏನು ಕೃಷಿಕರಿಗಾಗಿರ್ಬೋದು ಅಥವಾ ವಿದ್ಯಾರ್ಥಿಗಳಾಗಿರ್ಬೋದು ಅಥವಾ ಮಹಿಳಾ ಸಬಲೀಕರಣದ ಉದ್ದೇಶದಡಿ.
ನಾವೇನು ಸಹಾಯಧನ ಅಂತ ಕೊಡ್ತಾ ಇದ್ದೀವಿ ಅಥವಾ ಔಷಧಿ ಸಿಂಪಡಣಾ ಯಂತ್ರಗಳನ್ನ ಕೊಡ್ತಾ ಇದ್ದೀವಿ, ಅವೆಲ್ಲವೂ ಕೂಡ ತುಂಬ ಯೋಗ್ಯವಾದ ನಿಟ್ಟಿನಲ್ಲಿ ಯೋಚನೆ ಮಾಡಿ ತುಂಬ ಸಹಕಾರಿಯಾಗಿ ಇರ್ತಕ್ಕಂಥ ಉದ್ದೇಶವನ್ನು ಇಟ್ಕೊಂಡು ಮಾಡಿರ್ತೀವಿ. ಇದಕ್ಕೆ ನೀವೇನು ಸದಸ್ಯರಾಗಿ ಇದ್ದೀರಾ, ನೀವು ಸಮಾಜಮುಖಿ ಕೆಲಸಗಳು ಏನು ನಮ್ಮ ಸಂಘ ಮಾಡ್ತಾ ಇದೆ, ಆ ಸಮಾಜಮುಖಿ ಕೆಲಸಗಳಲ್ಲಿ ನೀವು ಕೂಡ ಕೈ ಜೋಡಿಸ್ಬೇಕು. ಕೈ ಜೋಡಿಸೋದು ಅಂದ್ರೆ ಏನಿಲ್ಲ, ಈಗೇನು ನೀವು ತಗೊಂಡಿದ್ದೀರಾ ಅದೇ ರೀತಿ ನಿಮ್ಮ ಸಂಬಂಧಿಕರಲ್ಲಿ ಅಥವಾ ನಿಮ್ಮ ಫ್ರೆಂಡ್ಸಲ್ಲಿ, ನಿಮ್ಮ ಅಕ್ಕಪಕ್ಕದ ಮನೆಯವರಲ್ಲಿ ಕೂಡ ಇಂಥ ಸಹಾಯದ ಅಗತ್ಯ ಇರುತ್ತೆ. ಅದರಿಂದಾಗಿ ಅಂಥವ್ರಿಗೆ ತಿಳಿಸಿ ನಾವು ಆ ಸಂಘದ ಕಡೆಯಿಂದ ಅವರ ಎಲ್ಲ ಕೆಲವು ಏನು ಅಗತ್ಯತೆಗಳಿದ್ದಾವೆ ತೀರಿಸಲ್ಲಿ ನಾವು ಸಫಲರಾಗ್ತೀವಿ. ಹಾಗೆ ನಮ್ಮ ಕೌಮೋದಕಿ ಸಮಾಜ ಸೇವಾ ಸಂಘ ಆರಂಭ ಆಗಿದ್ದೇ ಒಂದು ವಿಸ್ಮಯ. ಯಾಕೆಂದರೆ ನಮ್ಮ ಕೌಮೋದಕಿ ಸಮಾಜ ಸೇವಾ ಸಂಘದ ಮೂಲ ಉದ್ದೇಶನೇ ಸಂಘಟನೆಯಿಂದ ಸೇವೆಯಿಂದ ಸಂಘಟನೆ, ಸಂಘಟನೆಯಿಂದ ಒಂದು ಉತ್ತಮ ಸದೃಢ ಸಮಾಜ. ನಮ್ಮ ಭಾರತದಂತಹ ಅಭಿವೃದ್ಧಿಶೀಲ ರಾಷ್ಟ್ರದಲ್ಲಿ ಈ ಒಂದು ಉದ್ದೇಶಗಳನ್ನ ಇಟ್ಟುಕೊಂಡು ಕಾರ್ಯೋನ್ಮುಖವಾಗಿರ್ತಕ್ಕಂಥ ಎಷ್ಟೋ ಸಮಾಜ ಸೇವಾ ಸಂಘಗಳಲ್ಲಿ ನಮ್ಮ ಕೌಮೋದಕಿ ಸಮಾಜ ಸೇವಾ ಸಂಘನೂ ಕೂಡ ಒಂದು. ಶಕ್ತಿ ಹಾಗೂ ಧೈರ್ಯಕ್ಕೆ ಹೆಸರಾದಂಥ ನಮ್ಮ ಕೌಮೋದಕಿ ಸಮಾಜ ಸೇವಾ ಸಂಘವನ್ನು ಧೈರ್ಯದಿಂದ ಎಲ್ಲರ ಸಹಬಾಳ್ವೆಯೊಂದಿಗೆ ಎಲ್ಲರನ್ನೂ ಒಗ್ಗೂಡಿಸಿ ಸಂಘಟಿಸಿ ಒಂದು ಉತ್ತಮ ಹಾದಿಯಲ್ಲಿ ಉತ್ತಮ ರೀತಿಯಲ್ಲಿ ಇಷ್ಟೆಲ್ಲ ಒಂದು ಸಮಾಜಮುಖಿ ಕಾರ್ಯಗಳಿಗೆ ಮುಖ್ಯ ಕಾರಣರಾಗಿರ್ತಕ್ಕಂಥ ನಮ್ಮ ಸಂಸ್ಥಾಪಕರಾದ ಶ್ರೀಯುತ ಹನುಮಂತರಾಜರವರು ಈ ಒಂದು ಫೌಂಡರ್ ಆಗಿರ್ತಾರೆ ಅಥವಾ ಸಂಸ್ಥಾಪಕರಾಗಿರ್ತಾರೆ. ಆ ಒಂದು ಸಂಸ್ಥಾಪಕರಿಗೆ ಈ ಒಂದು ಸುಸಂದರ್ಭದಲ್ಲಿ ನಮ್ಮ ಒಂದು ಕೌಮೋದಕಿ ಸಮಾಜ ಸೇವಾ ಸಂಘ ತುಮಕೂರು ಘಟಕ ಇದರ ವತಿಯಿಂದ ಒಂದು ಚಿಕ್ಕದಾಗಿ ಒಂದು ಗೌರವ ಸಮರ್ಪಣೆಯನ್ನ ಮಾಡಲು ನಾನು ಇಚ್ಛಿಸ್ತೀನಿ. ದಯಮಾಡಿ ಹನುಮಂತರಾಜರವರು ಈಗ ಅಧ್ಯಕ್ಷರು ಬರಬೇಕು.
ಏನು ಸರ್?
ಪ್ಲೀಸ್
ಓಕೆ,
ಕೂತ್ಕೊಳ್ಳಿ, ಫೋಟೋ ತಕ್ಕಣ ನಮ್ಮ.
ನಿಮ್ಗೆಲ್ಲ ಫಂಕ್ಷನ್ಗೂ ನಾನು ಆಬ್ಸೆಂಟ್ ಆಗ್ತೀನಿ. ಎಲ್ಲ ಫಂಕ್ಷನ್ಗೂ ನಾನು ಆಬ್ಸೆಂಟ್ ಆಗ್ತೀನಿ.
ಯಾಕೆ
ಇನ್ನೇನು ಸುಮ್ಮನೆ
ಆಬ್ಸೆಂಟ್ ಆಗಲಿ ಅಂತಲ್ಲ, ಪ್ರೆಸೆಂಟ್ ಇದೆ ಅಂತ ಫ್ರಂಟ್ ಆಫ್ ಚೇರ್ ಹಾಕ್ಕೊಡ್ತಿರೋದು ನಾವು.
ಮಾಡ್ತೀನಿ ನೋಡಿ, ನೆಕ್ಸ್ಟ್ ಟೈಮ್ ನೋಡಿ.
ಎಂತ ಡೈಲಾಗ್.
ನಮ್ಮ ಗುರುಗಳು.
ನೂತನ ಅಧ್ಯಕ್ಷರು ಅಂತ ಅವರೇ ಮಾಡ್ಕೊಂಡು ಕೊಡ್ತಾರೆ. ಫೋನೇನು ಕಾಣಲ್ಲ ಬಿಡಿ ಸರ್ ಅಲ್ಲಿ.
ಅದು ನಮ್ಮ ಸಂಘದ ಫೋನ್ ಸರ್.
ನಿಮ್ದೇನಪ್ಪ?
ಇದೆಲ್ಲ ಯಾವಾಗ ಮಾಡ್ಕೊಂಡಿದ್ರಿ ಅಂದ್ರೆ ಸರ್?
ಇದು
ಹಾಂ,
ಇದೆಲ್ಲ ಯಾವಾಗ ಪ್ಲಾನ್
ಸರ್ಕಾರಿ.
ಹಂಗೆ ಬಾ.
ಮಾಡ್ಕೊಂಡ್ರಿ? ನೋಡಿ ಸರ್, ಇದೆಲ್ಲ ಯಾವಾಗ ಪ್ಲಾನ್ ಮಾಡ್ಕೊಂಡ್ರಿ?
ಸರ್, ಇರಲಿ.
ಸರಿ ನೋಡಿ.
ಅಥವಾ ಯಾವುದೋ ಒಂದು ಕತ್ತಿ ಗಿತ್ತಿ ಕೊಟ್ಟು ಸಮಾಜ ಕೊಟ್ಟು. ಮುಗೀತಾ? ಬರ್ಲಿಲ್ಲ, ಕೇಳಕ್ಕೆ ಮುಗೀತಾ? ಶಾಂತಿ ಮೇಡಮ್ ಅಧ್ಯಕ್ಷ.
ಹಾಗೆ ಈ ಸಾಮಾಜಿಕ ಕಾರ್ಯವನ್ನು ಕುರಿತು ನಮ್ಮ ಅಧ್ಯಕ್ಷರು ಕೆಲವು ಮಾತುಗಳನ್ನ ಆಡಲಿದ್ದಾರೆ ನಿಮ್ಮನ್ನು ಉದ್ದೇಶಿಸಿ.
ಕೊಡಬೇಕಾದ್ರೆ ನೀವೇ ಭಾಷಣ ಮಾಡೋದು.
ಹೇಳಿ ಸರ್.
ಇಲ್ಲಿ ನಮ್ದೇನಿಲ್ಲ, ನಾನು ಮತ್ತು ಪಾಂಡುರಂಗಯ್ಯವರು ಇನ್ನೂ ಕೆಲವು ಜನ ಬರಬೇಕಾಗಿದ್ದಾರೆ. ಎಲ್ಲರೂ ಸೇರ್ಕೊಂಡು ಸಮಾಜಕ್ಕೆ ಏನಾದರೂ ಒಂದು ಒಳ್ಳೇದು ಮಾಡ್ಬೋದಾ ನಾವು, ಯಾವ ಯಾವ ರೀತಿ ಆದರೂ ಇದನ್ನೆಲ್ಲ ಪ್ಲಾನ್ ಮಾಡ್ಕೊಂಡ್ವಿ. ಇಲ್ಲೇನು ನಿಮಗೆಲ್ಲ ಬರ್ತಾ ಇದೆ, ನಮ್ಮ ಸಂಘದಲ್ಲಿ ಇವತ್ತು 1,000 ಜನ ಮೆಂಬರ್ ಇದ್ದಾರೆ. ಸಾವಿರಕ್ಕಿಂತ ತುಂಬ ದೊಡ್ಡದಾಗ್ತಿದೆ, 1,000 ಜನ ಮೆಂಬರ್ ಇದ್ದಾರೆ. ಇಲ್ಲಿ ದುಡಿಮೆ ಮಾಡೋರು ಇದ್ದಾರೆ, ಏನು ದುಡಿಯೋಕ್ಕಾಗದೆ ದುಡ್ದು ಅಥವಾ ಸಂಸಾರ ಸಾಗ್ಸೋಕ್ಕಾಗದಿರೋಂಥ ತೊಂದರೆಲಿರೋರು ಇದ್ದಾರೆ. ದುಡಿತಾ ಇರೋರು ಇಲ್ಲದೆ ಇರೋರಿಗೆ ಏನೋ ನಮ್ಮ ಕೈಲಾಗಿದೆ 5-5 ರೂಪಾಯಿ 10 ರೂಪಾಯಿ ಸೇರಿಸಿ ಕೊಡ್ತಾ ಇರೋದು ಅಷ್ಟೇ. ಇದು ಏನಪ್ಪ ಅಂದರೆ ಸಮಾಜದಲ್ಲಿ ಏನು ಈ ಮಿಡಲ್ ಕ್ಲಾಸ್ ಜನ ಇದ್ದಾರೆ, ಮಧ್ಯಮ ವರ್ಗದ ಜನ, ಅಂಥವ್ರಿಗೆ ಏನಾದರೂ ಒಂದು ಹೆಲ್ಪ್ ಮಾಡ್ಬೋದು ಅನ್ನೋ ಒಂದೇ ಒಂದು ಕಾರಣಕ್ಕೆ ಇದಿಷ್ಟೇ ನಮ್ಮದು, ಬೇರೆ ಇನ್ನೇನಿಲ್ಲ. ಇಲ್ಲಿ ಯಾರೋ ಒಬ್ರಿಗೆ ಕಷ್ಟ ಆಗ್ತಿದೆ ಅಂಥವ್ರಿಗೇನೋ ಒಂದು ಒಳ್ಳೇದು ಮಾಡಬೇಕು ನಮ್ಮ ಕೈಲಾದಷ್ಟು. ಇದು ನಮ್ಮದೇ, ನಾವೆಲ್ಲ ಏನು ಬ್ಯಾಚ್ ಇದ್ದೀವಿ, ನಾವು ಒಂದು 7 ಜನ ಹುಡುಗರು ನಾವೆಲ್ಲ ಸೇರ್ಕೊಂಡು ಸ್ಟಾರ್ಟ್ ಮಾಡಿದ್ದು. ನಮ್ಮ ಜೊತೆಗೆ ಎಲ್ಲರೂ ಕೈ ಜೋಡಿಸಿ ಜೋಡಿಸಿ ಇವತ್ತು ಒಂದು ಮಟ್ಟ ಬಂದಿದೆ ನಮ್ಮ ಸಂಘ ಅನ್ನೋದು. ಅದನ್ನೇನು ಸಂಘದ ಹೆಸರು ಮಾಡ್ತಾ ಇದ್ದೀವಿ. ಇನ್ನೊಂದು ಏನಂದ್ರೆ ಸಮಾಜದಲ್ಲಿ ಏನು ಜನಗಳಿದ್ದಾರೆ, ಸರ್ಕಾರದಿಂದ ತುಂಬ ಸೌಲಭ್ಯಗಳು ಬರ್ತಾ ಇದೆ. ಅದನ್ನು ಕೇಳ್ತಾ ಇಲ್ಲ ಯಾರು. ಕೇಳೋ ಪ್ರಶ್ನೆ ಮಾಡೋ ಗುಣ ನಮ್ಮಲ್ಲಿ ಇಲ್ಲ ಇವತ್ತು. ಆ ಪ್ರಶ್ನೆ ಮಾಡೋ ಗುಣ ಜಾಗೃತಿ ಆಗಲಿ ಅನ್ನೋದಷ್ಟೇ ನಮ್ಮ ಉದ್ದೇಶ. ಪಂಚಾಯತಿನಲ್ಲಾಗ್ಬೋದು, ಇನ್ನೊಂದು ಕಡೆ ಮತ್ತೊಂದು ಕಡೆ ಇದ್ದಾವೆ. ತೆಂಗಿನ ಮರ ನೆಟ್ಟು ಬೆಳೆಸ್ತೀವಲ್ಲ, ತೆಂಗಿನ ಮರಕ್ಕೂ ಕೂಡ ಸರ್ಕಾರ ಗ್ರಾಮ ಪಂಚಾಯತಿಯಿಂದ ಇಷ್ಟು ದುಡ್ಡು ಅಂತ ಬರುತ್ತೆ ವರ್ಷಕ್ಕೊಂದ್ಸತಿ. ಎಷ್ಟು ಜನ ಗೊತ್ತಿದೆ? ತೆಂಗಿನ ಮರ ಬೆಳೆಸ್ತಿರಲ್ವ ರೈತರೆಲ್ಲರೂ ಇಲ್ಲಿ? ಎಷ್ಟು ಜನ ಗೊತ್ತಿದೆ ಗ್ರಾಮ ಪಂಚಾಯತಿಯಿಂದ ದುಡ್ಡು ಬರುತ್ತೆ ನಿಮಗೆ ಅಂತ?
ಇಲ್ಲ ಸರ್, ಯಾರು
ತೋಟಗಾರಿಕೆ ಇಲಾಖೆಯಿಂದ ಬರುತ್ತೆ ವರ್ಷಕ್ಕೊಂದ್ಸತಿ ಕೊಡ್ತಾರೆ. ಯಾರು ಇನ್ಫ್ಲೂಯೆನ್ಸ್ ಇದ್ದಾರೆ, ಯಾರು ಚೆನ್ನಾಗಿದ್ದಾರೆ ಅಂಥವ್ರಿಗೆ ಬರ್ತಾ ಇದೆ, ಎಲ್ಲರಿಗೆಲ್ಲ ಬರ್ತಾ ಇದೆ.
ನಮಗೆ ಗೊತ್ತಿಲ್ಲ ಸರ್. ಕೇಳಿ ಕೊಡ್ತೀನಿ ಅಂತ ಅವ್ರ
ಹೌದು ಸರ್, ಬರಲ್ಲ, ಇನ್ಫಾರ್ಮೇಶನ್ ಗೊತ್ತಿಲ್ಲ ಎಷ್ಟೋ ಜನಕ್ಕೆ. ತೆಂಗಿನ ಮರ ಬೆಳೆಸೋಕೆ ದುಡ್ಡು ಬರುತ್ತೆ ಅಂತಲೇ ಗೊತ್ತಿಲ್ಲ ನಿಮಗೆ.
ಗೊತ್ತಿಲ್ಲ ಸರ್.
ತೋಟಗಾರಿಕೆ ಇಲಾಖೆಯಿಂದ ಕೊಡ್ತಿದ್ದಾರೆ. ಇದನ್ನ ಜನರಲ್ಲಿ ಜಾಗೃತಿ ಮೂಡಿಸಿ ಎಲ್ಲರೂ ಕೇಳೋ ಥರ ಆಗಬೇಕು ಅಂತ. ಸರ್ಕಾರದವ್ರು ನೋಡ್ತಾ ಇದ್ರೆ ಬರೀ ಹಗರಣಗಳು, ಅವರು ಅವ್ರ ಮಕ್ಕಳು ಮೊಮ್ಮಕ್ಕಳು ತುಂಬ ಅಷ್ಟು ಬೀರ್ಕೊಂಡು ತುಂಬ್ಕೊಂತ ಇದ್ದಾರೆ ಅಷ್ಟೇ. ಬಟ್ ದುಡ್ಡು ಯಾರ್ದದು? ಸರ್ಕಾರ ಕಟ್ತಾ ಇರೋದೇ ಅದು.
ನಾವೇ.
ಒಂದು ಎಣ್ಣೆ ಅಂಗಡಿಗೆ ಹೋಗ್ರಿ, ಒಂದು ಆಯಿಲ್ ಪ್ಯಾಕೆಟ್, ಮನೆಯದು ಆಯಿಲ್ ಪ್ಯಾಕೆಟ್ ತಗೊಂಡ್ರಿ, ನಾವು ಟ್ಯಾಕ್ಸ್ ಅಂತ ಕಟ್ಟಬೇಕು. ಎಲ್ಲಿಗೆ ಹೋಗುತ್ತೆ? ಸರ್ಕಾರಕ್ಕೆ ಹೋಗುತ್ತೆ. ನೀವು ಒಂದು ಮೊಬೈಲ್ ತಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು, ಗಾಡಿ ಪೆಟ್ರೋಲ್ ಹಾಕ್ಸಿ ಟ್ಯಾಕ್ಸ್ ಕಟ್ಟಬೇಕು, ಒಂದು ಗಾಡಿ ತಗೊಂಡ್ರೆ ಟ್ಯಾಕ್ಸ್ ಕಟ್ಟಬೇಕು.
ಮಣಿ ಇಲ್ಲ.
ಸರ್ಕಾರಕ್ಕೆ ದುಡ್ಡು ಕೊಡ್ತಾ ಇರೋದು ಯಾರು? ನಾವೇ ತಾನೇ.
ಜ್ವರ ಬಂದಿದೆ.
ಮತ್ತೆ ನಮ್ಮ ದುಡ್ಡು ನಮ್ಗೆ ಯಾಕೆ ಕೊಡ್ತಿಲ್ಲ ಅವರು?
ಅಮ್ಮ ಕರ್ಕೊಂಬರ್ತೀನಿ ನಾನು.
ಅವ್ರ ಕಂಡು ಯಾಕೆ ಕುಡ್ಕೊಬೇಕು? 10 ರೂಪಾಯಿ ನಾವೆಲ್ಲ ಫ್ರೆಂಡ್ಸ್ ಇಲ್ಲಿ ಇದ್ದೇವೆ, 100 ರೂಪಾಯಿ ದುಡ್ಡು ಕೊಡೋದ್ರೆ ಕೊಡ್ತಾನೋ ಕೊಡೋದು ಅಂತೀವಿ.
ಕುಕ್ಕ ಕೂಡ.
ಆದ್ರೆ ಲಕ್ಷಾಂತರ ರೂಪಾಯಿ ಕಟ್ಟಿ ಕಟ್ಟಿ ಸರ್ಕಾರ ಅವ್ರನ್ನ ಬೆಳೆಸ್ತಾ ಇದ್ದೀವಿ.
ಬೇಡ ಬೇಡ, ಅದು ಸ್ವಲ್ಪ
ಯಾಕೆ?
ಈ ಜಾಗೃತಿ ನಮ್ಮಲ್ಲಿ ಮೂಡಿಸ್ಬೇಕು ಅನ್ನೋದೊಂದು ನಮ್ಮ ಆಸೆ ಒಂದು. ಯಾಕೆಂದ್ರೆ ಇವತ್ತು ತುಂಬಾ ಕಷ್ಟದಲ್ಲಿರೋದು ಬಡವರಲ್ಲ, ಮಿಡಲ್ ಕ್ಲಾಸ್,
ಎಲ್ಲಿದಾರಂತ ಕೇಳು. ಬಸ್ ಸ್ಟಾಪಲ್ಲಿ.
ಮೇಡಮ್, ನೀವು ಮಾತಾಡಬಾರ್ದು.
ಮಧ್ಯಮ ವರ್ಗದ ಜನ. ಇದಿಷ್ಟೇ ನಮ್ಮ ಉದ್ದೇಶ. ಇಂಥವ್ರಿಗೆಲ್ಲ ಒಂದು ಮನಸ್ಥಿತಿ ಬದಲಾಗಿ ಪ್ರಶ್ನೆ ಮಾಡೋ ಗುಣ ಬರಲಿ, ಎಲ್ಲರೂ ವಸ್ತು ಕೇಳೋದಾಗಲಿ ಅಂತ. ಇವತ್ತು ನಮ್ಮ ದೇಶ ಪ್ರಪಂಚದಲ್ಲಿ 4ನೇ ಆರ್ಥಿಕತೆ. ಪ್ರಪಂಚದ ಎಷ್ಟು ದೇಶ ಇದೆ ಅದ್ರಾಗೆಲ್ಲ ನಮ್ದು ಶ್ರೀಮಂತ ರಾಷ್ಟ್ರ. ಇವತ್ತು ದುಡ್ಡೆಲ್ಲಿದೆ? ರಾಜಕಾರಣಿಗಳು ಮನೇಲಿದೆ ಅಷ್ಟೇ. ಈ ಕಾರಣಕ್ಕೆ ಆಗ್ಬೇಕು, ಎಲ್ಲರೂ ಜಾಗೃತಿ ಮೂಡಿಸ್ಕೊಂಡು ಅವ್ರವ್ರ ಜೀವನ ಅವ್ರವ್ರಿಗೆ ಕಟ್ಕೊಳ್ಳೋ ಮಟ್ಟ ಬರಬೇಕು. ಸರ್ಕಾರದಿಂದ ಏನ್ ಸಿಗ್ತದೆ? ನಮ್ಮದೇ ದುಡ್ಡು ಅದು, ಬೇರೆಯವ್ರದಲ್ಲ. ನಮ್ಮದೇ ದುಡ್ಡು ನಮ್ಗೆ ವಾಪಸ್ ನಾವೇ ಕೇಳಬಾರ್ದು. ಇದೊಂದು ಕಾರ್ಯಕ್ರಮ ಅಷ್ಟೇ. ಮತ್ತೆ ಏನಂದ್ರೆ ಮಿಡಲ್ ಕ್ಲಾಸ್ ಜನ ನಾವು ಕೂಡ 2000 ರೂಪಾಯಿ ದೊಡ್ಡದಲ್ಲ ನಿಮಗೆ. ಬಟ್ ಯಾವ್ದೋ ಒಂದು EMIಗೋ, ಯಾವ್ದೋ ಒಂದು ಸಂಘಕ್ಕೋ, ಮಕ್ಳಿಗೆ ಯಾವ್ದೋ ಒಂದು ಬುಕ್ಕಿಗೋ, ಇನ್ನೊಂದು ಮಕ್ಕಳು ಏನಕ್ಕೆ ಒಂದಾಗುತ್ತಾ? ನಮ್ಮ ಸರ್ಕಾರ ಅಲ್ಲ ಸ್ವಾಮಿ, ನಮ್ಮದು ಪ್ರೈವೇಟು. ನಾವು ಹುಡುಗರೆಲ್ಲ ಸೇರಿ ಮಾಡ್ತಿರೋಂಥದ್ದು. ಏನೋ ಒಂದು ಕೆಲಸ ಆಗುತ್ತಾ? ಇದಿಷ್ಟೇ ನಮ್ಮದು. ಬಟ್ ಸರ್ಕಾರದಿಂದ ಬರೋದೈತೆ, ಅದನ್ನೆಲ್ಲ ನೀವು ಪ್ರಶ್ನೆ ಮಾಡೋದು ತಿಳ್ಕೊಂಡು ಕೇಳಿದ್ರೆ ನಮ್ಮ ಜೀವನ ಎಲ್ಲ ಚೆನ್ನಾಗಿರ್ತದೆ. ಇದೊಂದು ಹೇಳ್ಬೋದು. ಎರಡನೇದೇನು ಅಂದ್ರೆ, ನಿಮ್ಮ ಅಕ್ಕಪಕ್ಕ ಮಧ್ಯಮ ವರ್ಗದ ಜನ ಅಥವಾ ಬಡವರು ಏನಿದ್ದಾರೆ, ಕಷ್ಟ ಸುಖ ಅಥವಾ ಇನ್ನೊಂದು ಮತ್ತೊಂದು ಅಂಥವ್ರು ಯಾರಾದ್ರೂ ಇದ್ರೆ ಅಂಥವ್ರಿಗೆ ರೆಫರ್ ಮಾಡಿ. ನಮ್ಮಿಂದ ನಿಮ್ಗೆ ಒಳ್ಳೇದಾಗಿದೆ, ನಿಮ್ಮಿಂದ ಯಾರು ನಾಲ್ಕು ಜನ ಒಳ್ಳೇದಾಗುತ್ತಾ? ಮಾಡ್ಬೋದಲ್ವಾ? ಸೊ ಎಲ್ಲರೂ ಒಗ್ಗಟ್ಟಾಗಿರೋಣ, ನಮ್ಮ ಥರ ನಾವೇ ಬೆಳೆಸ್ಕೊಂಡು ನಮ್ಮ ಜೀವನ ನಾವೇ ನೋಡ್ಕೊಬೇಕು, ಆಯ್ತಾ? ಇಷ್ಟೆಲ್ಲ ನಾನು ಮಾತು ಮುಗಿಸ್ತೀನಿ. ಇದ್ರ ಬಗ್ಗೆ ನಮ್ಮ ಪಾಂಡು ಸರ್ ಹೇಳ್ತಾರೆ. ಇನ್ನೊಂದು ಅಷ್ಟೊಂದು ಇಲ್ಲ ನನಗೆ. ನಾವು ಮಾಡ್ತಿರೋದೇನಂದ್ರೆ ನನಗೆ ಮಾತಾಡೋದು ಕತೆ ಹೇಳೋದು ಇದೆಲ್ಲ ಅಷ್ಟೊಂದು ಬರಲ್ಲ. ಬಟ್ ನಾವು ಜನಕ್ಕೆ ಯಾರೋ ಒಂದು ಒಳ್ಳೇದು ಮಾಡಬೇಕು, ಒಳ್ಳೇದು ಮಾಡ್ತೀವಿ, ಇದಿಷ್ಟೇ ನಮಗೆ.
White colour.
ಧನ್ಯವಾದಗಳು ಸರ್. ಯಾಕೆಂದರೆ ಈ ಒಂದು ಸಮಾಜಮುಖಿ ಕಾರ್ಯ ಮಾಡೋದು ಅದೊಂದು ಧೈರ್ಯ ಎಲ್ರಿಗೂ ಸಾಮಾನ್ಯವಾಗಿ ಅನ್ಸಲ್ಲ. ಯಾಕೆಂದರೆ ಅವ್ರದ್ದೇ ಆದಂಥ ಕೌಟುಂಬಿಕ ಒಂದು ಜಂಜಾಟದಲ್ಲಿ ಮನುಷ್ಯ ಈಗಿನ ಕಾಲದಲ್ಲಿ ಅವರ ಸಮಸ್ಯೆಗಳಿಗೆ ಅವ್ರು ದೊಡ್ಡವಾಗಿರ್ತಾರೆ. ಆದರೆ ಈ ಸಂದರ್ಭದಲ್ಲಿ ಸಮಸ್ಯೆ, ಕೌಟುಂಬಿಕ ಸಮಸ್ಯೆಯನ್ನ ಮೀರಿ ಒಂದು ಸಮಾಜಕ್ಕೆ ನನ್ನಂತೆ ಇರ್ತಕ್ಕಂಥ ಹಲವಾರು ಮಧ್ಯಮ ವರ್ಗದ ಜನಗಳಿಗೆ ಸಹಕಾರ ಮಾಡೋಣ, ನಮ್ಮ ಕೈಲಾದಷ್ಟು ಅವ್ರಿಗೆ ಬೆಂಬಲವಾಗಿ ನಿಲ್ಲೋಣ, ನಾವು ಸಹಕಾರಿಯಾಗಿರೋಣ ಅನ್ನೋ ಒಂದು ದಿವ್ಯ ಸಂದೇಶವನ್ನು ಕೊಡ್ತಕ್ಕಂಥ ಈ ಒಂದು ಕಾರ್ಯಗಳಿಗೆ ನಾವು ತುಂಬ ಶ್ಲಾಘನೀಯ. ಇನ್ನು ಕೊನೆಯದಾಗಿ ಹೇಳ್ಬೇಕಂದ್ರೆ, ನಮ್ಮ ಕೌಮೋದಕಿ ಸಮಾಜ ಸೇವಾ ಸಂಘ ಅನ್ನೋದೊಂದು ಜೇನುಗೂಡಿದ್ದಂಗೆ. ಜೇನುಗೂಡಲ್ಲಿ ಹಲವಾರು ಜೇನುನೊಣಗಳಿರ್ತವೆ. ಆ ಜೇನುನೊಣಗಳು ಎಲ್ಲವೂ ಒಂದೇ ಕೆಲಸ ಮಾಡ್ತಿರಲ್ಲ, ಅವ್ರದ್ದೇ ಆದಂಥ ಒಂದು ಕೆಲಸಗಳನ್ನ ಡಿಸ್ಟ್ರಿಬ್ಯೂಷನ್, ಸೋಷಿಯಲೈಸೇಷನ್ ಆಗಿರುತ್ತೆ. ಅಂದರೆ ಅವುಗಳಲ್ಲಿ ಕೆಲವು ಸೋಲ್ಜರ್ಸ್ ಇರುತ್ತೆ, ಕೆಲವು ವರ್ಕರ್ಸ್ ಇರುತ್ತೆ, ಹನಿಬಿ ಇರುತ್ತೆ. ಅವ್ರದ್ದೇ ಆದ ಅವರ ಜವಾಬ್ದಾರಿಗಳನ್ನ ಅವುಗಳು ಹತ್ಕೊಂಡು ಒಂದು ಸಂಪೂರ್ಣವಾಗಿ ಒಂದು ಜೇನುಗೂಡು ನಿರ್ಮಾಣ ಆಗಿರುತ್ತೆ. ನಮ್ಮ ಸಂಘನೂ ಕೂಡ ಅಷ್ಟೇ, ಸಮಾಜದ ವಿವಿಧ ಸ್ತರಗಳಲ್ಲಿ ಇರ್ತಕ್ಕಂಥ ಅಷ್ಟೂ ಮಧ್ಯಮ ವರ್ಗದ ಜನರನ್ನ, ಮಹಿಳೆಯರನ್ನ, ವಿದ್ಯಾರ್ಥಿಗಳನ್ನ ಸಂಘಟಿಸಿ ಬೆಳೆಸುವಂಥ ಒಂದು ಮುಖ್ಯ ಕಾರ್ಯ. ಯಾವ ರೀತಿ ಜೇನುಗೂಡಿನ ಅಂತಿಮ ಫಲಿತಾಂಶ ಸಿಹಿಯಾಗಿರುತ್ತೆ ಅಲ್ವಾ? ಜೇನು ತುಪ್ಪ ಅಂತ ಏನು ಹೇಳ್ತೀವಿ, ಹನಿ, ಅದು ಸಿಹಿಯಾಗಿರುತ್ತೆ. ಜೊತೆಗೆ ಆ ಜೇನುತುಪ್ಪ ಬರೀ ಸಿಹಿಯಾಗಿರುತ್ತೆ ಅನ್ನೋದ್ರ ಜೊತೆಗೆ ನಮ್ಮ ಆರೋಗ್ಯಕ್ಕೂ ಕೂಡ ಅಷ್ಟೇ ಮುಖ್ಯ. ಅಂದರೆ ನಮ್ಮ ರೋಗ ನಿರೋಧಕ ಶಕ್ತಿಯನ್ನು ಕೂಡ ಅದು ಹೆಚ್ಚಿಸುತ್ತೆ. ಅದೇ ರೀತಿ ಈ ಸಮಾಜಮುಖಿ ಕಾರ್ಯಗಳು ಕೂಡ ಅಷ್ಟೇ ಇಂಪಾರ್ಟೆಂಟ್. ಈಗೇನು ನಾವು ಕೈಗೊಳ್ತಾ ಇದ್ದೀವಿ, ಕೈಗೊಳ್ಳಬೇಕಾಗಿದ್ದಾವೆ, ಎಲ್ಲರಿಗೂ ಕೂಡ ನೀವೆಲ್ಲರೂ ಕೂಡ ನಿಮ್ಮ ಸಹಚರರು, ನಿಮ್ಮ ಸಂಗಡಿಗರು, ನಿಮ್ಮ ಜೊತೆಯಲ್ಲಿರೋರು, ನಿಮ್ಮ ಫ್ರೆಂಡ್ಸು ಎಲ್ಲರಿಗೂ ಕೂಡ ತಿಳಿಸಿ ಆ ಒಂದು ಜೇನುಗೂಡಿನಂತ ನಾವು ಕೂಡ ಕೆಲಸ ಮಾಡೋಣ. ಅದರಿಂದ ಬಂದಂಥ ಫಲಿತಾಂಶ ನಾವೇನು ಹೇಳ್ತೀವಿ, ಸಿಹಿ ಅಂತ ಏನು ಹೇಳ್ತೀವಿ, ಅವರ ಜೀವನವನ್ನು ರೂಪಿಸ್ತಕ್ಕಂಥ ಕೆಲಸನ ನಾವೆಲ್ಲ ಮುಂದೆ ನಿಂತು ಸಹಕರಿಸಿ ಬೆಂಬಲವಾಗಿ, ನಮ್ಮ ಅಧ್ಯಕ್ಷರಿಗೆ ಬೆಂಬಲವಾಗಿ ಮಾಡೋಣ ಅಂತ ಹೇಳಿ ನಾನು ಈ ಪುಟ್ಟ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕೌಮೋದಕಿ.
ಜಾಗ ಬಿಡು.
ಇದು ಬರ್ತೈತಾ?
ಇಲ್ಲ,
ಬರೀ ಇದ್ರೆ ಅವ್ರು ಕೊಡು, ಏನಿದ್ರೆ ಇದು ಮಾಡೋದು.
ಹ್ಞೂ ಏನು ಕಳಿಸ್ಕೊಡ್ತೀನಿ, ಬರ್ತೀರಾ?
ಆಮೇಲೆ ಸರ್, ಈಗ ಇಲ್ಲಿ ಕೆಲಸ ಮಾಡುವಂಥವ್ರು ಯಾರು ಇದ್ದರೆ ಅವ್ರನ್ನ ಒಂದು 5 ನಿಮಿಷ
ಹಾಂ, ಅವ್ರು ಒಂದು ನಿಮಿಷ ಇರಪ್ಪ ನೀವು.
ಕೆಲಸ ಮಾಡುವಂಥವ್ರು ಒಂದು 2 ನಿಮಿಷ.
ಹ್ಞೂ, ಅರ್ಜೆಂಟ್ ಐತೆ ನಿಮಗೆ?
ಅಣ್ಣ, ಅವ್ರನ್ನ ಕರ್ಕೊಂಬರಕ್ಕೆ ಒಂದೆರಡು ನಿಮಿಷ.
ಅಲ್ಲ, ಇದು.
ಸ್ಟಾಪೇ ಮಾಡಿಲ್ಲ ನೀನು.